ಸ್ನೇಹಿತರ, ಇಲ್ಲಿವರೆಗಿನ ಬಿಗ್ ಬಾಸ್ ವ್ಯಕ್ತಿತ್ವಗಳ ಆಟ ಹೊಂದಿದ್ದು ಅದು ಬಿಗ್ ಬಾಸ್ ಅನಿಸಿಕೊಂಡಿತ್ತು. ಆದರೆ ಈ ವರ್ಷದ ಬಿಗ್ ಬಾಸ್ ಲೆವೆನ್ ಬರೀ ವ್ಯಕ್ತಿಗಳ ಬಕೆಟ್ ಹೊಡೆದ್ರಿಂದ ಬಕೆಟ್ ಬಾಸ್ ಆಗಿದೆ. ಹೌದು ಸ್ನೇಹಿತರೆ, ಈ ವರ್ಷದ ಬಿಗ್ ಬಾಸ್ನಲ್ಲಿ ಬರೀ ಬಕೆಟ್ ರಾಣಿಗಳು ಹೆಚ್ಚಾಗಿಬಿಟ್ಟಿದ್ದಾರೆ. ಯಾರು ವ್ಯಕ್ತಿತ್ವದ ಆಟ ಆಡ್ತಾರೆ ಅವರಿಗೆ ಬಿಗ್ ಬಾಸ್ನ ಮನೆಯಲ್ಲಿ ಅವಕಾಶ ಇಲ್ಲ. ಹೌದು ಸ್ನೇಹಿತರೆ, ಇಲ್ಲಿವರೆಗೂ ಧರ್ಮರಾಜ್ ಮತ್ತೆ ಶಿಶಿರ್ ಅವರು ಅವರ ವ್ಯಕ್ತಿತ್ವದ ಆಟವನ್ನು ಅವರು ತೋರಿಸುತ್ತಾ ಅವರು ಇಲ್ಲಿವರೆಗೂ ಇದ್ದರು. ಆದ್ರೆ ಅವರು ಯಾರ ಬಕೆಟನ್ನು ಹಿಡಿತಿಲ್ಲ, ಅವರ ಆಟ ಏನಿದೆ ಅವರು ಆಡ್ತಿದ್ರು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ವ್ಯಕ್ತಿಗಳಿಗೆ ಅವಕಾಶವೇ ಇಲ್ಲ. ಯಾಕಂದ್ರೆ ಇಲ್ಲಿ ಜಗಳ ಆಡಬೇಕು, ಮತ್ತೆ ಯಾರಾದ್ರೂ ಬಕೆಟ್ ಹಿಡಿತಿರ್ಬೇಕು, ಲೈಕ್ ಯಾರಿಗಾದ್ರೂ ಜಗಳ ತಗೋತಿರ್ಬೇಕು, ಒಟ್ಟ ಬಿಗ್ ಬಾಸ್ಗೆ ಟಿ ಆರ್ ಪಿ ಕೊಡ್ತಿರ್ಬೇಕು ಅಂತ ಅಂತ ಕ್ಯಾಂಡಿಡೇಟ್ನ ಬಿಗ್ ಬಾಸ್ ಅವರು ಕ್ಯಾಚ್ ಹಾಕೊಂತಾರೆ. ಮತ್ತೆ ಅವ್ರಿಗೆ ಯಾವುದೇ ಕಾರಣ ಶಿಶಿರ್ ಮತ್ತೆ ಧರ್ಮರಾಜ್ ಇವರಿಂದ ಯಾವುದೇ ರೀತಿಯ ಟಿ ಆರ್ ಪಿ ಬರ್ತಿಲ್ಲ. ಯಾಕಂದ್ರೆ ಇವರು ಒತ್ತಟ್ಟು ಮೂಲೆಯಲ್ಲಿ ಕೂಡ್ತಿದ್ರು. ಆ ಕಾರಣಕ್ಕಾಗಿ ಇವ್ರನ್ನ ಬೇಗನೆ ಹೊರ ಹಾಕಲಾಯಿತು. ಬಿಗ್ ಬಾಸ್ ಮನೆಯಲ್ಲಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬಕೆಟ್ ರಾಣಿಗಳಾಗ್ಬಿಟ್ಟಿದ್ದಾರೆ. ಸೊ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ವ್ಯಕ್ತಿತ್ವದ ಆಟ ಆಡೋರಿಗೆ ಎಂದು ಚಾನ್ಸ್ ಇಲ್ಲ. ಯಾಕಾದ್ರೂ ಜಗಳ ಆಡ್ತಿರ್ಬೇಕು, ಮತ್ತೆ ಯಾರಾದ್ರೂ ಬಕೆಟ್ ಹಿಡ್ಕೊಂತ ಅವ್ರ ಹತ್ರ ಏನಾದರೂ ಸಂಬಂಧ ಬೆಳೆಸ್ತಿರ್ಬೇಕು ಅಂತ ವ್ಯಕ್ತಿಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಸ್ಥಾನ ಇದೆ. ಮತ್ತೆ ಅವರದಾದಂಥ ಸೊ ಕಂಫರ್ಟ್ ಝೋನಲ್ಲಿ ಆಡ್ತಿರೋರಿಗೆ ಯಾವುದೇ ರೀತಿಯ ಸ್ಥಾನ ಇಲ್ಲ. ಬಿಗ್ ಬಾಸ್ ಸ್ಟಾರ್ಟ್ ಆದಾಗ್ಲಿಂತ ಇಲ್ಲಿವರೆಗೂ ಭವ್ಯ ಅವರು ತ್ರಿವಿಕ್ರಮ್ ಅವರ ಬಕೆಟ್ ಹಿಡ್ಕೊಂಡು ಫೈನಲ್ ಗಂಟನೆ ಬರ್ತಾವ್ರೆ. ಮತ್ತೆ ಈ ಕಡೆ ಗೌತಮ್ ಅವರಿಗೆ ಓಟೇ ಇಲ್ಲ, ಅವರು ಮಂಜು ಅವರ ಬಕೆಟ್ ಹಿಡ್ಕೊಂಡು ಫೈನಲ್ ತನಕ ಬರ್ತಾವ್ರೆ. ಇಲ್ಲಿ ವ್ಯಕ್ತಿತ್ವ ಆಟ ಆಡೋರಿಗೆ ಯಾವುದೇ ರೀತಿಯ ಅವಕಾಶವಿಲ್ಲ. ಜಸ್ಟ್ ಬಕೆಟ್ ಹಿಡ್ಕೊಂಡು ಓಡಾಡಿದ್ರೆ ಅವರಿಗೆ ಸಿಕ್ಕಾಪಟ್ಟೆ ಅವಕಾಶ ಇದೆ. ಮತ್ತೆ ಸ್ಟ್ರೇಟಾಗಿ ಯಾರು ಮುಖ ಕೊಡ್ದಂಗೆ ಮಾತಾಡ್ತಾರೆ ಅವ್ರಿಗೂ ಕೂಡ ಅವಕಾಶವಿಲ್ಲ. ಜಸ್ಟ್ ನೀವು ಯಾರಾದರೂ ಸಂಬಂಧ ಕಟ್ಟಬೇಕು ಮತ್ತೆ ಬಕೆಟ್ ಹಿಡ್ಕೊಂಡು ಓಡಾಡ್ತಿರ್ಬೇಕು, ಅವಾಗ ನಿಮಗೆ ಫೈನಲ್ ಗಂಟ ಬರೋಕ್ಕೂ ಚಾನ್ಸ್ ಇರುತ್ತೆ. ಫೈನಲ್ ಆಗಿ ಹೇಳ್ಬೇಕಂದ್ರೆ ಈ ವರ್ಷದ ಬಿಗ್ ಬಾಸ್ ಬಿಗ್ ಬಾಸ್ ಆಗಿಲ್ಲ, ಇದೊಂದು ದೊಡ್ಡ ಬಕೆಟ್ ಬಾಸ್ ಆಗ್ಬಿಟ್ಟಿದೆ. ಎಲ್ಲರೂ ಬಕೆಟ್ಸ್ಗಳು ಉಟ್ಕೊಂಡ್ಬಿಟ್ಟವ್ರೆ. ಸೊ ಮತ್ತೆ ಈ ವರ್ಷದ ಬಕೆಟ್ ಬಾಸ್ನಲ್ಲಿ ನಿಮಗೆ ಯಾವ ಬಕೆಟ್ ಕಂಟೆಸ್ಟೆಂಟ್ ಇಷ್ಟ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಇದೇ ರೀತಿಯ ಪ್ರತಿಯೊಂದು ಅಪ್ಡೇಟ್ಸ್ಗೋಸ್ಕರ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಫ್ರೆಂಡ್ಸ್.